ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ್ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳಿಗೆ ನೀಡುವ ಕ್ಷೀರಭಾಗ್ಯ ಹಾಲಿನಲ್ಲಿ ಹಲ್ಲಿ ಬಿದ್ದ ಪರಿಣಾಮ 80 ಮಕ್ಕಳು ಅಸ್ವಸ್ಥ. ಅದರಲ್ಲಿ ನಾಲ್ಕು ಮಕ್ಕಳನ್ನ ಹುಕ್ಕೇರಿ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಇನ್ನುಳಿದ ವಿದ್ಯಾರ್ಥಿಗಳನ್ನ ಸಂಕೇಶ್ವರ್ ಪಟ್ಟಣದ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ ಎಂದು ತಿಳಿದು ಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಈಗ ಸ್ವಲ್ಪ ಚೇತರಿಸಿಕೊಂಡಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ಶಿಕ್ಷಕರು ನೋಡಿಕೊಳ್ಳಬೇಕಾಗಿದೆ. ಮಕ್ಕಳಿಗೆ ಉನ್ನತ ಗುಣಮಟ್ಟದ ಶಿಕ್ಷಣದ ಜೊತೆ ಆಹಾರ, ಹಾಲು, ಮೊಟ್ಟೆ ಇನ್ನಿತರೆ ನೀಡುತ್ತಿರುವ ಸರ್ಕಾರದ ಯೋಜನೆಗಳು ದುರುಪಯೋಗ ಆಗದಿರಲಿ ಎಂದು ನಮ್ಮ ವಾಹಿನಿಯ ಆಶಯವಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ರವಿ ತೇರ್ನಿ, RK22 news Kannada, Hukkeri.
ಇದು ಏನಾಗೈತಿ ಘಟನೆ ಇದು?
ಇದು ಬೆಳಗ್ಗೆ ಸಾಲಿಗೆ ಹೋಗ್ಯಾರ್ರಿ. ಈಗ ಪ್ರೇಯರ್ ಆಗ್ಬೇಕ 10:30ಗೆ ಹಾಲು ಕುಡಿತಾ ಅಂತಾರೆ. ಆ ಟೈಮ್ಗೆ 10:30ಗೆ ಹಾಲು ಕುಡಿಯಾಕ ಹೋಗ್ಯಾರ್ರಿ ಇವ್ರು. ಅಚ್ಚಿ ಕಡೆ ಗಂಡು ಹುಡುಗರ ಸೈಡ್ ಬೇರೆ ಐತಿ, ಈಚೆ ಕಡೆ ಸೈಡ್ ಬೇರೆ ಐತ್ರಿ. ಗಂಡು ಹುಡುಗರ ಸೈಡ್ದಾಗ ಹಲ್ಲಿ ಬಿದ್ದೈತ್ರಿ, ಇವ್ರೊಳಗೆ ಭೀ ಬಿದ್ದೈತೆ ಇಲ್ಲ ತಗೋತಿಲ್ರಿ. ಆದ್ರೆ ಎಲ್ಲ ಮಿಕ್ಸಪ್ ಆಗಿ ಬಂದಿರ್ತಾವ್ರ ಹಾಲು ರೀ. ಮಿಕ್ಸಪ್ ಆಗಿ ಬಂದ್ಬೇಕ ಅವ್ರ ಮ್ಯಾಗ ಬತ್ತಿಬೇಕು, ಅವ್ರು ನೋಡ್ಬೇಕಾಗಿತ್ರಲ್ಲ. ಮಕ್ಳು ಕುಡ್ಬೇಕಾಗ್ಬೇಕ ನೋಡ್ಬೇಕಾಗಿತ್ರ ಅವ್ರ. ನೋಡಿದ 80 ಹುಡುಗರು ಈಗ ಹಾಲು ಕುಡ್ದಾವ್ರಿ. 80 ಹುಡುಗರು ಬಿ ಏನೂ ಗಂಭೀರವಾಗಿ ಏನಾರ ಒಂದ್ ಅಕಸ್ಮಾತ್ ಏನೋ ಒಂದ್ ತಿಂಗಳು ಬಿಟ್ಟಾಗ, ಒಂದ್ 2-3 ತಿಂಗಳು ಇನ್ಫೆಕ್ಷನ್ ಆಗಿ ಏನಾರ ಆತಂದ್ರ ನಾವ್ ಯಾರನ್ನ ಕೇಳೋಣ್ರಿ? ಈಗ ಹಿಂಗಾರ ಆಗೈತಿ. ಹುಡುಗರ ಎಲ್ಲಾ ಜ್ವರ, ಎಲ್ಲಾ ಹೊಟ್ಟೆ ನುಸಾತಿ, ಉಲ್ಟಿ ಅಂತ ಆಗನಿಲ್ಲ, ಏನೂ ಆಗನಿಲ್ಲ, ಒಟ್ಟ ಹೊಟ್ಟೆ ನುಸಾಯ್ತನ ಅದಾವ್ರಿ. ಎಲ್ಲ ಒಂದನೇದಿಂದ ಏಳನೇ ಕ್ಲಾಸ್ ತನಕ ಸಣ್ಣ ಹುಡುಗರ ಕುಡ್ದಾರ. 80 ಹುಡುಗರ ಆಗ್ಯಾವ್ರಿ.
ಈಗ ಸದ್ಯಕ್ಕೆ ರೀ, ಎಷ್ಟು ಹುಡುಗರು ತಂದಿರಿ ಇಲ್ಲಿ ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಗೆ?
ನಾಲ್ಕು ಜನ ತಂದ್ರೆ ಅದು ಏನ್ರಿ, ಅವ್ರಿಗೆ ಒಂದ್ ಹುಡುಗಿ ಹಾರ್ಟ್ ಆಪರೇಷನ್ ಐತಿ, ಒಂದ್ ಹುಡುಗಿ ಜ್ವರ ಮೆದುಳಿಗೆ ಅಂತ ಅದ್ರ ಸಂಬಂಧ ರೀ. ಒಂದ್ ಹುಡುಗಿ ಅಗದಿ ಆರಾಮಿಲ್ಲ, ಅಕ್ಕಿಗೂ ಜ್ವರ ಇಲ್ಲ ಅಂತಂದ್ ನಾಲ್ಕು ಹುಡುಗರು ಗುಳಿಗೆ ಚಾಲು ಅದಾವ, ನಾನು ಹುಡುಗರು ಟ್ರೀಟ್ಮೆಂಟ್ ಕೊಡ್ಬೇಕಂದ್ ಇಲ್ಲಿ ತಂದಾರ ಅವ್ರು.
ಓಕೆ, ಅಂದ್ರೆ ಇನ್ನ 80 ಹುಡುಗರ್ದು?
ಹಾ, 80 ಹುಡುಗರೆಲ್ಲ ಶಂಕೇಶ್ವರದಾಗ ಅಡ್ಮಿಟ್ ಅದಾರ.
ಅಡ್ಮಿಟ್ ಅದಾರ.
ಹಾ.
ಈಗ ಮೇಡಮ್, ಅವ್ರ ಪರಿಸ್ಥಿತಿ ಹೆಂಗೈತ್ರಿ ಅಲ್ಲಿ?
ಅವು ಒಂದ್ ಸ್ವಲ್ಪ ಹೊಟ್ಟೆ ನುಸದಾವ. ಇವು ಗುಳಿಗೆ ಅದಾವ, ಇವು ಆರಾಮಿಲ್ಲ ಅನ್ನೋ ಆಪರೇಷನ್ ಆಗಿದಾವ ಹುಡುಗರ್ಗನ್ನ ಇವ್ರ ಅಷ್ಟೇ ಇಲ್ಲಿ ಕಳ್ಸ್ಯಾರ. ಆ ಹುಡುಗರ್ದ ಆರಾಮ ಆಗೈತೆ ಅನ್ನೋದಾರ ಅವ್ರು.
ಓಕೆ, ತಮ್ಮ ಹೆಸರು?
ಜ್ಯೋತಿ ದೇಸಾಯಿ.
ಜ್ಯೋತಿ ದೇಸಾಯಿ. ಯಾವ ರೀ?
ಖಾನಾಪುರ.
ಉಳ್ಳಾಗಡ್ಡಿ ಖಾನಾಪುರ.
ಉಳ್ಳಾಗಡ್ಡಿ ಖಾನಾಪುರದಲ್ಲಿ ಹಾಲಿನಲ್ಲಿ ಹಲ್ಲಿ ಬಿದ್ದು ಸ್ಕೂಲ್ ಹುಡುಗರು ಕುಡ್ಕೊಂಡು ಬಂದಿದ್ದು. ಅಲ್ಲಿಂದ ನಾಲ್ಕು ಹುಡುಗರು ಇಲ್ಲಿ ನಮ್ಮಲ್ಲಿ ತೋರಿಸ್ಕೊಳಕ್ಕೆ ಬಂದಿದ್ದಾರೆ. ಈಗ ಸದ್ಯ ಅವ್ರ ಪರಿಸ್ಥಿತಿ ಚೆನ್ನಾಗಿದೆ. ಸಾಯಂಕಾಲವರೆಗೆ ಅಬ್ಸರ್ವೇಷನ್ ಮಾಡ್ಕೊಂಡು ಮುಂದಿದ್ದು ಇದು ಮಾಡ್ತೀವಿ ಟ್ರೀಟ್ಮೆಂಟ್.
ನಿಮ್ಮ ಮಕ್ಕಳಿಗೆ ಯಾವ ರೀತಿ ತೊಂದರೆ ಇಲ್ಲ?
ಈಗ ಅಟ್ ಪ್ರೆಸೆಂಟ್ ಯಾವುದು ತೊಂದರೆ ಇಲ್ಲ.
Okay sir.